ಒಂದು ಬಾಗಿಲು ಮುಚ್ಚಿ ಹೋದರೆ ನಾವೆಲ್ಲ ಕಂಗಾಲಾಗಿಬಿಡ್ತೇವೆ. ಅಯ್ಯೋ, ಇದ್ದಂತಹ ಒಂದೇ ಬಾಗಿಲು ಮುಚ್ಚಿ ಹೋಯ್ತಲ್ಲ, ತಲೆ ಮೇಲೆ ಕೈ ಹೊತ್ಕೊಂಡು ನಾವು ಮುಂದೆ ಏನ್ ಮಾಡಬೇಕು ಅಂತ ಗೊತ್ತಿಲ್ಲದೆ ಎದ್ದು ಬಿಡ್ತೇವೆ. ಹಾಗೆ ಒಂದು ಕಡೆ ಕೂತ್ಕೊಳ್ಳೋ ಬದಲು ಇಡೀ ಕೋಣೆಯ ತುಂಬ ಒಂದು ಸಲ ಹುಡುಕಿ ನೋಡ್ತಂದ್ರೆ ಒಂದಲ್ಲ ಹತ್ತಾರು ಬಾಗಿಲು ನಮಗೆ ಕಾಣುತ್ತೆ. ಬದುಕಲ್ಲಿ ಮುಂದುವರಿಬಹುದು. ಒಂದು ನಿಜ ಘಟನೆಯನ್ನ ಪರಿಶೀಲಿಸೋಣ. ತ್ರಿವೇಂದ್ರಂ ಥೈಕಾಡ್ ಅಂತ ಒಂದು ಊರು, ತ್ರಿವೇಂದ್ರಂ ಹತ್ರ ಓರ್ವ ಹುಡುಗ ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇದ್ದ. ಬುದ್ಧಿವಂತ. ಜೀವನದಲ್ಲಿ ಒಂದೇ ಆಸೆ, ವೈದ್ಯನಾಗಬೇಕು ಅಂತ. ಕಷ್ಟಪಟ್ಟು ಓದದ, ಒಳ್ಳೆ ಅಂಕ ಸಿಗುತ್ತು. ಆದರೆ ವೈದ್ಯಕೀಯ ಶಿಕ್ಷಣಕ್ಕೆ ಪ್ರವೇಶ ಮಾತ್ರ ಅವನಿಗೆ ದೊರೀಲಿಲ್ಲ. ಬಹುದೊಡ್ಡ ನಿರಾಸೆ ಆಗೋಯ್ತು. ವೈದ್ಯನಾಗಬೇಕು ಅಂತ ಏನೆಲ್ಲ ಕನಸು ಕಂಡಿದ್ದೆ, ಅಷ್ಟು ಅಂಕ ಬರಲಿಲ್ಲ, ವೈದ್ಯಕೀಯ ಶಿಕ್ಷಣ ನನಗೆ ಸಿಗ್ತಾ ಇಲ್ಲ, ನಾ ಏನು ಮಾಡಲಿ ಅಂತ ಹೇಳಿ ಆತ್ಮವಿಶ್ವಾಸವನ್ನ ಕಳ್ಕೊಂಡು ಆ ಹುಡುಗ ನರಳುತ್ತಾ ಇರಬೇಕಾದ್ರೆ ಆ ಹುಡುಗನ ಅಧ್ಯಾಪಕರೊಬ್ಬರು ಬರ್ತಾರೆ, ಧೈರ್ಯವನ್ನ ನೀಡ್ತಾರೆ. ನಿನಗೆ MBBS ಶಿಕ್ಷಣ ಸಿಗದೆ ಇದ್ರೆ ಏನು ಚಿಂತೆ ಇಲ್ಲ, ಬೇರೆ ಬೇರೆ ಓದೋದಕ್ಕೆ ಇದ್ದೇ ಇದೆಯಲ್ಲ, ಬಾ ನೀನು ಭೌತಶಾಸ್ತ್ರವನ್ನ ತಗೋ ಅಂತ ಹೇಳಿ ಆತ BSc ಪದವಿಯನ್ನ ಪಡೆಯೋದಕ್ಕೆ ಒಂದು ಪ್ರೋತ್ಸಾಹವನ್ನ ಕೊಡ್ತಾರೆ ಅಧ್ಯಾಪಕರು. ಈ ಹುಡುಗ BSc ಪದವಿ ಬಹಳ ಒಳ್ಳೆಯ ಅಂಕಗಳ ಜೊತೆ ಪೂರ್ಣಗೊಳಿಸಿದಾಗ ತಂದೆ ತಾಯಿಯರು ಹೇಳ್ತಾರೆ, BSc ಅಷ್ಟೇ ಮಾಡಿಕೊಂಡ್ರೆ ಭವಿಷ್ಯ ಇಲ್ಲ, ಮುಂದೆ ನೀನು ಏನಾದರೂ ಓದು. ಹುಡುಗ ಬುದ್ಧಿವಂತ ಆಗಿದ್ದ ಕಾರಣ ಆತ IIT ಪರೀಕ್ಷೆಗೆ ಕೂತ್ಕೋತಾನೆ, ಪರೀಕ್ಷೆಯಲ್ಲಿ ಉತ್ತೀರ್ಣನಾಗ್ತಾನೆ. ಮದ್ರಾಸಲ್ಲಿ ಭೌತಶಾಸ್ತ್ರ MScಯನ್ನ ಪೂರ್ಣಗೊಳಿಸ್ತಾನೆ IITಯಲ್ಲಿ. IITಯಲ್ಲಿ MSc ಪೂರ್ಣಗೊಳಿಸಿ ಕೂಡಲೇ ಆತನಿಗೆ MTechಗೆ ಅವಕಾಶ ಸಿಗುತ್ತೆ. MTech ಅನ್ನು ಸಹ ಪೂರ್ಣಗೊಳಿಸ್ತಾನೆ 1979ರಲ್ಲಿ. ಆಗಷ್ಟೇ ಕಂಪ್ಯೂಟರ್ ಭಾರತವನ್ನ ಪ್ರವೇಶ ಮಾಡಿರುತ್ತೆ. ಕಂಪ್ಯೂಟರ್ ಕ್ಷೇತ್ರದಲ್ಲಿ ದುಡಿಯೋಕೆ ಆರಂಭಿಸ್ತಾನೆ. ಪಟ್ನಿ ಕಂಪ್ಯೂಟರ್ಸ್ ಅಂತ ಆರಂಭವಾಗಿರುತ್ತೆ ಮುಂಬೈಯಲ್ಲಿ. ಅಲ್ಲಿ ಕೆಲಸವನ್ನ ಮಾಡುವ ಸಂದರ್ಭ ನಾರಾಯಣಮೂರ್ತಿ ಅಂತಕ್ಕಂಥ ಓರ್ವ ಯುವಕನನ್ನ ಭೇಟಿಯಾಗ್ತಾನೆ. ನಾರಾಯಣಮೂರ್ತಿ ಬಹುದೊಡ್ಡ ಕನಸನ್ನ ಕಾಣ್ತಾ ಇರ್ತಾರೆ. ಈ ಹುಡುಗನು ನಾರಾಯಣಮೂರ್ತಿ ಅವರ ಜೊತೆ ಸೇರ್ಕೊಂಡು ಕನಸನ್ನ ಕಾಣೋದ್ರ ಜೊತೆಗೆ ತಮ್ಮ ಹಾಗೆ ಕನಸು ಕಾಣ್ತಾ ಇದ್ದಂತ ಇನ್ನೂ ಒಂದಷ್ಟು ಜನ ಸೇರ್ಕೊಂಡು ಒಟ್ಟು 7 ಜನ ಇನ್ಫೊಸಿಸ್ ಅಂತಕ್ಕಂಥ ಒಂದು ಸಂಸ್ಥೆಯನ್ನ ಸ್ಥಾಪಿಸ್ತಾರೆ.
ಸ್ಥಾಪನೆ ಮಾಡಿ ಆ ನಂತರ ಅವರು ಹಿಂದಿರುಗಿ ನೋಡಿದ್ದೇ ಇಲ್ಲ. ನಭೂತೋ ಎನ್ನುವ ಲೆಕ್ಕದಲ್ಲಿ ಒಂದು ಅದ್ಭುತವಾದ ಸಂಸ್ಥೆಯನ್ನ ನಿರ್ಮಿಸ್ತಾರೆ. ಆ ಹುಡುಗನೇ ಸೇನಾಪತಿ ಕ್ರಿಸ್ ಗೋಪಾಲಕೃಷ್ಣನ್. ಗೋಪಾಲಕೃಷ್ಣನ್ ಚಿಕ್ಕ ವಯಸ್ಸಲ್ಲಿ ವೈದ್ಯಕೀಯ ಶಿಕ್ಷಣಕ್ಕೆ ನನಗೆ ಪ್ರವೇಶ ಸಿಗಲಿಲ್ಲ ಅಂತ ಆತ ಹತಾಶನಾಗಿ ಬದುಕಿನ ಆಸೆಯನ್ನೇ ಕಳ್ಕೊಂಡಿದ್ರೆ ಆತ ಏನನ್ನೂ ಸಾಧಿಸ್ತಿರ್ಲಿಲ್ಲ. ಒಂದು ಬಾಗಿಲು ಮುಚ್ಚಿ ಹೋಯ್ತು ನಿಜ, ಆದರೆ ಬೇರೆ ಬೇರೆ ಬಾಗಿಲುಗಳು ತೆಗೆದಿವೆ, ಇಲ್ಲಿ ಸೂಕ್ತವಾದದನ್ನ ಆಯ್ಕೆ ಮಾಡ್ಕೋ ಅಂತ ಆತನ ಅಧ್ಯಾಪಕರು ಮಾರ್ಗದರ್ಶನ ನೀಡಿದ್ದಕ್ಕೆ ಇವತ್ತು ಗೋಪಾಲಕೃಷ್ಣನ್ ಎಷ್ಟು ಹಣವನ್ನ ಗಳಿಸಿದ್ದಾರೆ ಅಂದ್ರೆ 810 ಕೋಟಿ ರೂಪಾಯಿಗಳಿಗಿಂತಲೂ ಹೆಚ್ಚು ಹಣ ಉಂಟು ಅವರಲ್ಲಿ. ಇದು ಈಗ ಸಿಕ್ಕಿರೋ ಹಣ, ಆದರೆ ಇದಕ್ಕಿಂತಲೂ ಹೆಚ್ಚು ಹಣವನ್ನ ಅವರು ಮಾಡಿದ್ದಾರೆ. ವೈದ್ಯನಾಗಿದ್ರೆ ಏನ್ ಮಾಡಬಹುದಾಗಿತ್ತು? ಎಲ್ಲಾದರೂ ತ್ರಿವೇಂದ್ರಂನ ಒಂದು ಕ್ಲಿನಿಕ್ ಅಲ್ಲಿ ಔಷಧವನ್ನು ಕೊಟ್ಟುಕೊಂಡು ಇರಬಹುದಾಗಿ. ಅದೇನ್ ಕಡಿಮೆ ಕೆಲಸ ಅಲ್ಲ, ನಿಜ, ಒಪ್ಕೊಳ್ಳೋಣ. ಆದ್ರೆ ಇಷ್ಟು ಹಣವನ್ನ ಸಂಪಾದನೆ ಮಾಡ್ಲಿಕ್ಕಾಗ್ತಿತ್ತ? ಖಂಡಿತ ಆಗ್ತಿರ್ಲಿಲ್ಲ. ಹಾಗಾಗಿ ಬದುಕಲ್ಲಿ ಸೋಲುಗಳು ಬಂದಾಗ ನಾವು ನಿರಾಶರಾಗಿ ಕೂತ್ಕೋಬಾರ್ದು. ಉಳಿದ ದಾರಿ ಏನುಂಟು ಬದುಕಲ್ಲಿ ಮುಂದುವರಿಯೋದಿಕ್ಕೆ ಒಂದಷ್ಟು ಹುಡುಕಿದ್ರೆ ಖಂಡಿತ ಮಾರ್ಗ ನಮಗೆ ಸಿಗುತ್ತೆ. ಹಾಗಾಗಿ ಗೋಪಾಲಕೃಷ್ಣನ್ ಅವರ ಬದುಕು ನಮಗೆ ಮಾರ್ಗದರ್ಶನವಾಗಲಿ.